ಸರ್ ನಮಸ್ತೆ.
ನಮಸ್ಕಾರ, ಹೇಳಿ.
ಸರ್, ನನ್ನ ನಂಬರ್ ಬಂದು ಸಿಕ್ಸು.
ಓಕೆ,
ನೀವು ಹೇಳಿದ್ದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗಿದೆ ಸರ್.
ಎಲ್ಲ ಮ್ಯಾಚ್ ಆಯ್ತಾ?
ಮ್ಯಾಚ್ ಆಗಿದೆ, ಬಟ್ ಮದ್ವೆ ಒಂದು ಇನ್ನೂ ಆಗಿಲ್ಲ.
ವೆರಿ ಗುಡ್. ಮದ್ವೆ ನೋಡಿ, ಆರನೇ ನಂಬರ್ ಅವರು ತುಂಬಾ ತಪ್ಪು ಮಾಡೋದೇನಂದ್ರೆ ತುಂಬಾ ಚೂಸಿ. ಒಳ್ಳೆ ಒಳ್ಳೆ ಸಂಬಂಧಗಳು ಬಂದಾಗ ಬಿಡ್ತಾರೆ, ಅವ್ರಿಗೆ ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕಂತ, ಇನ್ನೂ ಲಕ್ಸುರಿ. ಒಬ್ಬ ಒಬ್ಬ ಸಾಧಾರಣವಾಗಿ ಇರೋ ಹುಡುಗ ಬೇಡ ಬೇಡ ಇನ್ನೂ ಬೆಸ್ಟ್ ಇರೋರ್ ಬೇಕು ನನಗೆ ಅಂತ ಹುಡುಕ್ತಾರೆ. ಆದ್ರಿಂದ ಏನಾಗುತ್ತೆ, ಯಾವುದೇ ಮದುವೆ ವಿಷಯದಲ್ಲಿ ಯಾರು ಒಂದು ನೋಡಿ, ಎರಡು ನೋಡಿ, ಮೂರು ನೋಡೋದ್ರೊಳಗಡೆ ಮದುವೆ ಆದ್ರೆ ಮದುವೆ ಆಗತ್ತೆ, ಇಲ್ಲ ಅಂದ್ರೆ ಮುಂದೆ ಮುಂದೆ ಹೋಗುತ್ತೆ.
ಹೌದು.
ಮತ್ತೆ ಈ ವರ್ಷ ಮದುವೆ ಆಗ್ಬೇಕಂತ ಇರುತ್ತೆ ನಿಮ್ಮ ಇದ್ರಲ್ಲಿ, ಅದನ್ನ ಬಿಟ್ರೆ ಇನ್ನ ಮೂರ್ನಾಲ್ಕು ವರ್ಷ ಮುಂದೆ ಹೋಗುತ್ತೆ.
ಹಾ ಸರ್, ಹಾಗೆ ಆಗಿರೋದು ಸರ್.
ಸೊ ಬಹಳ ಚೂಸಿ ಆಗಿರೋದ್ರಿಂದ ನಿಮಗೆ ಮದುವೆಗಳ ವಿಷಯದಲ್ಲಿ ಚೂಸಿ ಆಗಿರೋದು ಸಿಕ್ಸ್ನವರು ತುಂಬಾ ಚೂಸಿ. ಬೆಸ್ಟ್ ಇರೋದ್ ಬೇಕು, ಇನ್ನೂ ಇನ್ನೂ ಬೆಸ್ಟ್ ಇರೋದ್ ಬೇಕು.
ಹೌದೌದು.
ಒಳ್ಳೆ ಹುಡುಗ್ರೆ ಏ ಇನ್ನೂ ಬೆಸ್ಟ್ ಇರೋದ್ ಬೇಕು ನನಗೆ ಅಂತ ಆ ತರ ಆಗೋದು, ಆ ತರ ಆಗಿದೆ.
ಹಾಗೆ ಹಾಗೆ ನಡೀತಿದೆ ಸರ್.
ಬಟ್ ನಿಮ್ಮ ಫುಲ್ ಡೇಟ್ ಆಫ್ ಬರ್ತ್ ನೋಡಿದ್ರೆ ನಿಮ್ಮ ಯಾವ ವರ್ಷದಲ್ಲಿ ಆಗ್ಬೋದು, ಈ ವರ್ಷ ಆಗುತ್ತಾ, ಮುಂದಿನ ವರ್ಷ ಆಗುತ್ತಾ, ಅಥವಾ ಈ ವರ್ಷದಲ್ಲಿ ಇಲ್ಲ ಅಂದ್ರೆ ಈ ತಿಂಗಳುಗಳಲ್ಲಿ ಆಗ್ಬೋದಾ ಅಂತೆಲ್ಲ ನೋಡಕ್ ಬರುತ್ತೆ. ಅದು ಮುಂದಿನ ಕ್ಲಾಸ್ಗಳಲ್ಲೆಲ್ಲ ನೋಡೋಣ. ಹ್ಮ್ Thank you, thank you.
Okay sir, okay. Thank you sir, thank you.